Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಎಂಗೇಜ್ಮೆಂಟ್ದು ಪ್ರೋಗ್ರಾಮು ಯಾವ ರೀತಿ ಇತ್ತು ಫಂಕ್ಷನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ಈ ಫಂಕ್ಷನಲ್ಲಿ ಎಂಗೇಜ್ಮೆಂಟ್ ಆಗ್ತಾ ಇದೆಯಲ್ಲ ಮದುವೆ ಗಂಡು, ಅವ್ರು ಬಂದು ಮೂವಿಲಿ ಆ್ಯಕ್ಟರ್ ಆಗಿದ್ದಾರೆ ಅಂತ ಹೇಳ್ತಾ ಇದ್ರು. ಅದರಿಂದ ಯೋಗೀಶ್ ಗೊತ್ತಲ್ಲ, ಲೂಸ್ ಮಾದ, ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡಿದಾರಂತೆ. ನೋಡಿ, ಅವ್ರು ಬಂದ್ಬಿಟ್ಟು ಹೋಗ್ತಾ ಇರೋದು ವಿಡಿಯೋ ಕೂಡ ಹಾಕ್ತಾ ಇದ್ದೀನಿ. ಆ್ಯಕ್ಟರ್ಸ್ ಎಲ್ಲ ಬಂದು ಅವ್ರ ಮನೆಗೇನೆ ಬಂದ್ಬಿಟ್ಟು ಹೋಗಿದ್ದಾರೆ ರಾತ್ರಿ. ಶ್ರೀನಗರ ಕಿಟ್ಟಿ ಅಂತಾರಲ್ಲ, ಅವ್ರು ಕೂಡ ಬಂದ್ಬಿಟ್ಟು ಹೋಗಿದ್ರು. ಬೆಳಗ್ಗೆ ಈ ಫಂಕ್ಷನ್ಗೆ ಹೋದಾಗ ಫೋಟೋಸ್ ಎಲ್ಲ ತೋರಿಸ್ತಾ ಇದ್ರು, ಮನೆಗೆ ಬಂದ್ಬಿಟ್ಟು ಹೋದರು ಅಂತ. ಆಮೇಲೆ ಈಗ ಈ ಯೋಗೀಶ್ ಒಬ್ಬರು ನನಗೆ ಮೂವಿಲೆಲ್ಲ ನೋಡಿದ್ದೀನಿ. ಅವರು ಪಕ್ಕದಲ್ಲೇ ಹೋಗ್ತಾಯಿದ್ರು, ಯಾರೋ ಹೋಗ್ತಾವ್ರೆ ಅಂದ್ಕೊಂಡೆ, ನೋಡಿದ್ರೆ ಅವರು ಆ್ಯಕ್ಟ್ರು ಅಂತಲೇ ಗೊತ್ತಾಗಲಿಲ್ಲ. ಹೇಳಿದರು ಫಸ್ಟೇ ಈ ಥರ ಮೂವಿಲಿ ಕೆಲಸ ಮಾಡ್ತಾ ಇರೋದು ಗಂಡು ಅಂತ. ಫಿಲಮ್ ಆ್ಯಕ್ಟರ್ಸ್ ಎಲ್ಲ ಬರ್ತಾರೆ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡೋರು ಬರ್ತಾರೆ, ಆಮೇಲೆ ಉಗ್ರಂ ಮೂವಿ ಡೈರೆಕ್ಟ್ರು ಬರ್ತಾರೆ, ಇನ್ನು 20 ಆ್ಯಕ್ಟರ್ಸ್ ಬರ್ತಾರೆ ಅಂತ ಹೇಳ್ತಾ ಇದ್ರು. ಆದರೆ ನಾವು ಆಶ್ಚರ್ಯ, ನಮ್ಮ ಫ್ಯಾಮಿಲಿಗೆ ಆ್ಯಕ್ಟರ್ ಫ್ಯಾಮಿಲಿನ ಅಂತ ಎಲ್ಲ ಕಾಮಿಡಿ ಮಾಡ್ತಾಯಿದ್ದು. ನಮ್ಮ ಈ ಹುಡುಗಿಯವರ ಅಪ್ಪ ಇದ್ದಾರಲ್ಲ, ಅವರು ನಮ್ಮ ತಾಯಿಯವ್ರ ತಮ್ಮ. ಏನು ಮಾಮ, ನಮಗೆಲ್ಲ ಚಾನ್ಸ್ ಸಿಗುತ್ತಾ ಮೂವಿಲೆಲ್ಲ, ಏನು ಮೂವಿಲಿ ಎಂಟ್ರಿ ಮಾಡಿಬಿಟ್ಟಿದ್ದೀರಾ ಅಂತೆಲ್ಲ ಕಾಮಿಡಿ ಮಾಡ್ತಾ ಕೂತಿದ್ದು. ನಾವೇ ಫಸ್ಟ್ ಬಂದಿದ್ದು ಫಂಕ್ಷನ್ಗೆ. ನಮ್ಮಮ್ಮ ತುಂಬ ಫಾಸ್ಟು ಎಲ್ಲ ಕೆಲಸದಲ್ಲೂ. ಬೇಗ ಆಯ್ತಾ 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 ಅಂತ ಟಿಫನ್ ಮಾಡಿದ ತಕ್ಷಣ ರೆಡಿಯಾಗಕ್ಕೆ ಹೇಳ್ಬಿಟ್ರು. ಯಾಕಂದರೆ ಎಲ್ಲರೂ ರೆಡಿ ಆಗೋ ತನಕ ಹೆಣ್ಮಕ್ಳು ತುಂಬ ಲೇಟ್ ಆಗುತ್ತೆ ಅಂತ ಬೆಳಗ್ಗೆ ಟಿಫನ್ ಆದ ತಕ್ಷಣ, ಅಂದರೆ 12:30ಗೆ ಪ್ರೋಗ್ರಾಮ್ ಇರೋದು, ಈಗಲೇ ರೆಡಿಯಾಗು ಅಂದ್ಬಿಟ್ರು 10 ಗಂಟೆ ಮೇಲೇ. ಹಾಗೆಲ್ಲ ರೆಡಿಯಾಗಿ ಬಂದ್ಬಿಟ್ಟು ಆಮೇಲೆ ಈಗ ಫಂಕ್ಷನ್ನು ಹುಡುಗ ಹುಡುಗಿ ಬಂದಮೇಲೆ engagement programme start ಆಗಿದೆ ಫ್ರೆಂಡ್ಸ್. ಫಾದರ್ ಬಂದು ಕಂಪ್ಲೀಟ್ ಮಾಡ್ತಾರೆ. ಅವರು ಬಂದ ಮೇಲೇ ಪ್ರೇಯರ್ ಮಾಡಿ ಉಂಗುರ ಎಲ್ಲ ಬದಲಾವಣೆ ಮಾಡ್ಕೋತಾರೆ. ಅವರು ಪಕ್ಕದಲ್ಲಿ ಅವರು ಎಲ್ಲೋ ಸ್ಯಾರಿ ಹಾಕಿದಾರಲ್ಲ, ಅವರು ತಾಯಿ ಹುಡುಗಂದು ತಮ್ಮ ಪಕ್ಕದಲ್ಲಿರೋರು, ಇನ್ನೊಬ್ಬರು ಹತ್ತುತ್ತಾ ಇದ್ದಾರಲ್ಲ ಅವರು ಅಕ್ಕ. ಈಗ ಇಲ್ಲಿ ಪಾಸ್ ಆಗ್ತಾ ಇದ್ದಾರಲ್ಲ ಇವರೇನೆ ನಮ್ಮ ತಾಯಿಯವರ ತಮ್ಮ, ಅವ್ರ ವೈಫ್ ಇವರು. ಇಷ್ಟು ಜನ ಮೇಲೆ ಹೋಗ್ತಾ ಇದ್ದಾರೆ. ಹಾಗೇನೆ ಅವ್ರ ಮಕ್ಕಳೆಲ್ಲ ಕೂಡ ಮೇಲೆ ಹೋಗ್ತಾ ಇದ್ದಾರೆ. ಇವರು ನಮ್ಮ ದೊಡ್ಡ ಆಂಟಿ ಮನೆಗೆ, ಅವ್ರದ್ದು ಹಸ್ಬೆಂಡ್ ಇವರು. ಇವರು ನೋಡಿ ದೊಡ್ಡ ಮಗ, ಇವ್ರ ತಂಗಿಗೇನೆ ಮದುವೆ ಆಗಿರೋದು. ಸೆಕೆಂಡು ಈ ಹಿಂದೆ ಬಂದ್ರಲ್ಲ ಅವರು ಅವ್ರ ವೈಫು, ಅವರೇ ನಮ್ಮ ಮನೆಗೆ ಬಂದಿದ್ರಲ್ಲ ನೋಟಿಸ್ ಇಡೋಕ್ಕೆ ಅವರು. ಇವ್ರು ಬಂದು ವೈಫು, ಮುಂದೆ ಹೋದ್ರಲ್ಲ ಒಬ್ಬರು ಮಗ, ಅವ್ರಿಗೆ ವೈಫು. ಇವರಿಬ್ಬರು ಬ್ಯಾಂಗ್ಳೂರಲ್ಲೇ ಇರೋದು. ಇಲ್ಲೊಬ್ಬ ಬರ್ತಾ ಇದ್ದಾನಲ್ಲ ಅವನು ನಮ್ಮ ರಿಲೇಷನ್ನೇ. ಸೀರಿಯಲ್ ಆ್ಯಕ್ಟರ್ಸು ಯಾರೋ ಒಂದಿಬ್ಬರು ಬಂದಿದ್ದರು, ನನಗೆ ಗೊತ್ತಿಲ್ಲ, ಸೀರಿಯಲ್ ನಾನು ನೋಡಲ್ವಲ್ಲ, ಅದರಿಂದ ಅವ್ರು ಯಾರು ಅಂತ ಗೊತ್ತಾಗಲಿಲ್ಲ.
ಅದಾದಮೇಲೆ ಯೋಗೇಶ್ ಅವರು ನಮ್ಮ ಪಕ್ಕದಲ್ಲೇ ಹೋಯ್ತಾ ಇದ್ರು, ಲೂಸ್ ಮಾದ ಅವರು. ನಾನು ಯಾರೋ ಹೋಗ್ತಾ ಇದ್ದಾರೆ, ಫ್ರೆಂಡ್ಸ್ ಯಾರೋ ಇರ್ಬೋದು ಅಂದ್ಕೊಂಡ್ರೆ, ಆಮೇಲೆ ನೋಡಿದ್ರೆ ಆ್ಯಕ್ಟ್ರು ಅಂತ ಹೇಳಿದ್ರಲ್ವಾ. ಆಮೇಲೆ ನಾನು ಎಲ್ಲರಿಗೂ ಹೇಳ್ತಾ ಇದ್ದೆ, ದುನಿಯಾ ವಿಜಯ್ ಇದ್ದಾರಲ್ಲ ಅವ್ರದ್ದು ರಿಲೇಷನ್ ಇವರು ಯೋಗಿ ಅಂತ ಅಂತ ಹೇಳ್ತಾ ಇದ್ದೆ. ಆಮೇಲೆ ಎಲ್ಲರೂ ಹೋಗಿ ಹೋಗಿ ಸೆಲ್ಫಿ ತಗೋತಾ ಇದ್ರು. ಆಮೇಲೆ ನಮ್ಮ ನೆಂಟರೆಲ್ಲ ಕರಿತಾ ಇದ್ರು, ಬನ್ನಿ ಬನ್ನಿ ಎಲ್ಲರೂ ಫೋಟೋ ಸೆಲ್ಫಿ ತಗೊಳ್ಳೋದ ಅಂತಂದರೆ, ನಮ್ಮ ಮಾಮನ್ ಕೇಳಿದ್ರೆ ಹೋಗ್ಬೇಡ, ಸುಮ್ಮನೆ ಯಾರ್ಯಾರು ಹೋಗ್ತಾರೋ ಅವ್ರು ತಗೊಳ್ಳಿ ಬಿಡು ಅಂದ್ಬಿಟ್ಟು ಕಳಿಸ್ಲೇ ಇಲ್ಲ ಫ್ರೆಂಡ್ಸ್, ಹೋಗೋದು ಬೇಡ ಅಂದ್ಬಿಟ್ರು. ಆಮೇಲೆ ಅವ್ರು ಹೊಟ್ಟೆ ಹೋದ್ರು ಮನೆಗೆ, ಅವ್ರು ಊಟ ಏನು ಮಾಡಲಿಲ್ಲ ಅನಿಸುತ್ತೆ. ಲಂಚ್ಗೆ ರೆಡಿ ಮಾಡಿದಾರಲ್ಲ, ಅದ್ರ ಪಕ್ಕ ಗಾರ್ಡನಲ್ಲೇ ಎಲ್ಲ ಫೋಟೋಶೂಟ್ ನಡೀತಾ ಇತ್ತು ಹುಡುಗಿ ಹುಡುಗದು. ಅಲ್ಲೇ ಹೋಗ್ಬಿಟ್ಟು ಅವರು ಕೂಡ ಸೆಲ್ಫಿ ತಗೊಂಡು ಅವ್ರ ಜೊತೆ ಆಮೇಲೆ ಹೊರಟೋದ್ರು ಫ್ರೆಂಡ್ಸ್.
ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ. ನಮ್ಮನ್ನು ಮನಸಾರೆ ಪ್ರೀತಿಸಿ ಪ್ರಾಣತ್ಯಾಗ ಮಾಡಿದ ಯೇಸು ಸ್ವಾಮಿಯ ಕೃಪೆಯು ಶಾಂತಿಯು ನಿಮ್ಮಲ್ಲಿರಲಿ. ಪ್ರಿಯ ಸಹೋದರ ಸಹೋದರಿಯರೇ, ಎಲ್ಲಾ ಕಾಲಗಳಲ್ಲಿ ನಮಗೆ ದೇವರ ಆಶೀರ್ವಾದ, ವಿಶೇಷ ಆಶೀರ್ವಾದವನ್ನು ನಾವು ಕೋರಬೇಕಾಗಿದೆ. ನಮ್ಮ ಸಹೋದರಿ Mary ಐಶ್ವರ್ಯ ಹಾಗೂ ನಮ್ಮ ಸಹೋದರ ರಾಜೇಶ್ ಇವರು ಇಂದು ವಿವಾಹ ನಿಶ್ಚಿತಾರ್ಥಕ್ಕಾಗಿ ಇಲ್ಲಿಗೆ ಬಂದಿದ್ದಾರೆ. ದಯಾಮಯ ದೇವರು ಇವರಿಬ್ಬರ ಒಪ್ಪಿಗೆಗಳನ್ನು ಸ್ಥಿರಪಡಿಸಿ ಇವರ ಹೃದಯಗಳನ್ನು ಬೆಳಗಲಿ. ಇವರು ಒಬ್ಬರನ್ನೊಬ್ಬರು ಅರಿತುಕೊಂಡು ಗೌರವಿಸುವಂತೆ, ಪ್ರೀತಿ ವಿಶ್ವಾಸಗಳಲ್ಲಿ ಬೆಳೆಯುವಂತೆ ದೇವರಿಗೆ ಇವರಿಗೆ ನೆರವನ್ನು ನೀಡಲಿ. ಸಂತ ಪೌಲ ರೋಮರಿಗೆ ಬರೆದ ಪತ್ರದಿಂದ ವಾಚನ. ಕ್ರೈಸ್ತ ಯೇಸುವಿನ ಪ್ರೀತಿಯಿಂದ ನಮ್ಮನ್ನು ಬೇರ್ಪಡಿಸಲು ಯಾರಿಂದ ಸಾಧ್ಯ? ಕಷ್ಟ, ಸಂಕಟ, ಇಕ್ಕಟ್ಟು, ಬಿಕ್ಕಟ್ಟು, ಹಿಂಸೆ, ಬಾಧೆ ಇವುಗಳಿಂದ ಸಾಧ್ಯವೇ? ಇಲ್ಲ. ಹಸಿವು, ನೀರಡಿಕೆ, ನಗ್ನಸ್ಥಿತಿ, ಆಪತ್ತು, ವಿಪತ್ತು, ಖಡ್ಗ ಇವುಗಳಿಂದ ಸಾಧ್ಯವೇ? ಎಂದಿಗೂ ಇಲ್ಲ. ನಮ್ಮನ್ನು ಪ್ರೀತಿಸಿದ ಯೇಸು ಕ್ರಿಸ್ತರ ಮುಖಾಂತರ ಇವೆಲ್ಲವುಗಳಲ್ಲಿಯೂ ನಾವು ಪೂರ್ಣ ಜಯಶೀಲಿಗಳಾಗುತ್ತೇವೆ. ಸವಾಲುಗಳಾಗಲಿ, ಜೀವಗಳಾಗಲಿ, ದೇವದೂತರಾಗಲಿ, ದುರಾತ್ಮರಾಗಲಿ, ಈಗಿನ ಸಂತತಿಗಳೇ ಆಗಲಿ, ಭವಿಷ್ಯವೇ ಆಗುವುಗಳೇ ಆಗಲಿ, ಯಾವ ಶಕ್ತಿಯಿಂದಲೂ ಪ್ರಭು ಯೇಸುವಿನಿಂದ ನಮ್ಮನ್ನು ಬೇರ್ಪಡಿಸಲು ಸಾಧ್ಯವಿಲ್ಲ. ಇದು ನಿಶ್ಚಯ. ದೇವರ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ.
ನಿಮ್ಮ ಉತ್ತರ: ದೇವ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆವು. ದೇವ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆವು. ದೇವ, ನನ್ನೊಡೆಯ ಮಾಡುವ ನಿನ್ನ ಗುಣಗಾನ, ಯುಗಯುಗಾಂತರಕ್ಕೂ ನಿನ್ನ ನಾಮಕ್ಕೆ ನಮನ. ಹೊಗಳುವೆನು ನಾ ದಿನ ದಿನವೂ ನಿನ್ನನ್ನು, ಭಜಿಸುವೆನೆಂದಿಗೂ ನಿನ್ನ ಹೆಸರನ್ನು. ಪ್ರಭು ಮಹಾತ್ಮನು, ಆತನ ಮಹಿಮೆ ಅಗತ್ಯವಾದುದು. ನಿಮ್ಮ ಉತ್ತರ: ದೇವ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆವು. ತಲೆಮಾರು ತಲೆಮಾರಿಗೆ ನುತಿಸುವುದು ನಿನ್ನ ಕಾರ್ಯಗಳನ್ನು, ತಿಳಿಸುವುದು ಪ್ರಭು ನೀ ಮಾಡಿದ ಮಹತ್ಕಾರ್ಯಗಳನ್ನು. ಧ್ಯಾನಿಸುವೆನು ನಿನ್ನ ಅದ್ಭುತ ಕಾರ್ಯಗಳನ್ನು, ನಿನ್ನ ಮಹೋನ್ನತ ಮಹಿಮಾ ಪ್ರಭಾವವನ್ನು. ನಿಮ್ಮ ಉತ್ತರ: ದೇವ, ನಾನು ದಿನ ದಿನವೂ ನಿಮ್ಮನ್ನು ಹೊಗಳುವೆವು. ಪ್ರಿಯರೇ, ದೇವರು ನಮ್ಮನ್ನು ಸ್ವಂತ ಮಕ್ಕಳಂತೆ ಪ್ರೀತಿಸುತ್ತಾರೆ. ನಾವು ವಿಶ್ವದಲ್ಲಿ ಅವರ ಪ್ರೀತಿಗೆ ಸಾಕ್ಷಿಗಳಾಗಬೇಕು. ಅವರ ಆಶ್ರಯದಲ್ಲಿ ಭರವಸೆಯಿಟ್ಟು ನಮ್ಮ ಅಗತ್ಯಗಳಿಗಾಗಿ ಪ್ರಾರ್ಥಿಸೋಣ. ನಿಮ್ಮ ದಿವ್ಯ ಕುಮಾರರು ನೆರೆಯವರವರ ಮೇಲಿನ ಪ್ರೀತಿಯನ್ನು ತಮ್ಮ ಜೀವನದಲ್ಲಿ ನಡೆನುಡಿಯಲ್ಲಿ ತೋರಿಸುವಂತೆ ನಾವು ಸಹ ಪರಸ್ಪರ ಪ್ರೀತಿ ಅವರ ಆದರ್ಶವನ್ನು ಅನುಸರಿಸುವಂತೆ ಪ್ರಭು, ನಾವು ನಿಮ್ಮನ್ನು ಪ್ರಾರ್ಥಿಸುತ್ತೇವೆ. ಪ್ರೀತಿಗೆ ವಿರುದ್ಧವಾಗಿರುವ ಸಂಶಯ, ಮತ್ಸರ, ಅಹಂಕಾರ ಮುಂತಾದ ದುರ್ಗುಣಗಳನ್ನು ಕಿತ್ತೈಸಲು ಸ್ನೇಹ ಸೌಹಾರ್ದತೆಯಿಂದ ನಾವು ಬಾಳುವ ಮನೆಗಳನ್ನು ಬೆಳಗಲಿ. ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ರಾಜೇಶ್ ಆದ ನಾನು.
ರಾಜೇಶ್ ಆದ ನಾನು.
ರಾಜೇಶ್ ಆದ ನಾನು.
Mary ಐಶ್ವರ್ಯ.
Mary ಐಶ್ವರ್ಯ.
ಆದ.
ಆದ.
ನಿನ್ನನ್ನು.
ನಿನ್ನನ್ನು.
ನನ್ನ.
ನನ್ನ.
ಭಾವಿ ಪತ್ನಿಯಾಗಿ.
ಭಾವಿ ಪತ್ನಿಯಾಗಿ.
ಸ್ವೀಕರಿಸುತ್ತೇನೆ.
ಸ್ವೀಕರಿಸುತ್ತೇನೆ.
ಒಂದು ದಿನ.
ಒಂದು ದಿನ.
ಪವಿತ್ರ.
ಪವಿತ್ರ.
ಧರ್ಮಸಭೆಯ.
ಧರ್ಮಸಭೆಯ.
ನಿಯಮದ ಪ್ರಕಾರ.
ನಿಯಮದ ಪ್ರಕಾರ.
ವಿವಾಹವಾಗುವೆನೆಂದು.
ವಿವಾಹವಾಗುವೆನೆಂದು.
ಪ್ರಭು ಯೇಸುವಿನ ಹೆಸರಿನಲ್ಲಿ.
ಪ್ರಭು ಯೇಸುವಿನ ಹೆಸರಿನಲ್ಲಿ.
ವಾಗ್ದಾನ ಮಾಡುತ್ತೇನೆ.
ನಿಮ್ಮನ್ನು.
ನಿನ್ನನ್ನು.
ನಿನ್ನನ್ನು.
ದಿನೇ ದಿನೇ.
ದಿನೇ ದಿನೇ.
ಹೆಚ್ಚು ಹೆಚ್ಚಾಗಿ.
ಹೆಚ್ಚು ಹೆಚ್ಚಾಗಿ.
ಅರಿತುಕೊಂಡು.
ಅರಿತುಕೊಂಡು.
ಪ್ರೀತಿ.
ಪ್ರೀತಿ.
ವಿಶ್ವಾಸದಲ್ಲಿ.
ವಿಶ್ವಾಸದಲ್ಲಿ.
ನಾವಿಬ್ಬರು.
ನಾವಿಬ್ಬರು.
ಬೆಳೆಯಲು.
ಬೆಳೆಯಲು.
ಎಲ್ಲ ವಿಷಯಗಳಲ್ಲಿ.
ಎಲ್ಲ ವಿಷಯಗಳಲ್ಲಿ.
ಸಹಾಯ.
ಸಹಾಯ.
ಸಹಕಾರವನ್ನು.
ಸಹಕಾರವನ್ನು.
ನೀಡುತ್ತೇನೆ.
ನೀಡುತ್ತೇನೆ.
Mary ಐಶ್ವರ್ಯ, Mary ಐಶ್ವರ್ಯ ಆದ ನಾನು.
ಆದ ನಾನು.
ರಾಜೇಶ್.
ರಾಜೇಶ್.
ಆದ.
ಆದ.
ನಿಮ್ಮನ್ನು.
ನಿಮ್ಮನ್ನು.
ನನ್ನ.
ನನ್ನ.
ಭಾವಿ ಪತಿಯನ್ನಾಗಿ.
ಭಾವಿ ಪತಿಯನ್ನಾಗಿ.
ಸ್ವೀಕರಿಸುತ್ತೇನೆ.
ಸ್ವೀಕರಿಸುತ್ತೇನೆ.
ಒಂದು ದಿನ.
ಒಂದು ದಿನ.
ಧರ್ಮಸಭೆಯ ನಿಯಮದ ಪ್ರಕಾರ.
ಧರ್ಮಸಭೆಯಲ್ಲಿ
ನಿಯಮದ ಪ್ರಕಾರ.
ನಿಯಮದ ಪ್ರಕಾರ.
ವಿವಾಹ ಸಂಸ್ಕಾರವನ್ನು.
ವಿವಾಹ ಸಂಸ್ಕಾರವನ್ನು.
ನಿಮ್ಮೊಂದಿಗೆ.
ನಿಮ್ಮೊಂದಿಗೆ.
ಸ್ವೀಕರಿಸುವೆನೆಂದು.
ಸ್ವೀಕರಿಸುವೆನೆಂದು.
ವಾಗ್ದಾನ ಮಾಡುತ್ತೇನೆ.
ವಾಗ್ದಾನ ಮಾಡುತ್ತೇನೆ.
ನಿನ್ನನ್ನು.
ನಿನ್ನನ್ನು.
ಆದಷ್ಟು ಮಟ್ಟಿಗೆ.
ಆದಷ್ಟು ಮಟ್ಟಿಗೆ.
ಮಟ್ಟಿಗೆ ವಿಶ್ವಾಸದಲ್ಲಿ.
ವಿಶ್ವಾಸದಲ್ಲಿ.
ಬೆಳೆಯಲು.
ಬೆಳೆಯಲು.
ಸಹಕರಿಸುತ್ತೇನೆ.
ಸಹಕರಿಸುತ್ತೇನೆ.
ನಿಮ್ಮ ನಿಶ್ಚಿತಾರ್ಥ ಚಿಹ್ನೆಯಾಗಿ ಈಗ ಹಾಕಲಿರುವ
ಹೋದ್ರು.
ನಿಮ್ಮ ನಿಶ್ಚಿತಾರ್ಥ ಚಿಹ್ನೆಯಾಗಿ ಈಗ ಹಾಕಲಿರುವ ಈ ಉಂಗುರವನ್ನು ದೇವರು ಆಶೀರ್ವದಿಸಲಿ. ಪಿತಾ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಿರೀಕ್ಷೆಯಲ್ಲಿರುವ ಇವರ ವಾಗ್ದಾನಗಳನ್ನು ದೇವರು ಆಶೀರ್ವದಿಸಿ ದೃಢಪಡಿಸಲಿ ಎನ್ನುತ್ತಾ ಯೇಸು ಕಲಿಸಿಕೊಟ್ಟ ಪ್ರಾರ್ಥನೆಯನ್ನು ಭಕ್ತಿಯಿಂದ ಪ್ರಾರ್ಥಿಸೋಣ. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂಮಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೊಳಪಡಿಸದೆ ಕೆಡುಕಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೆನ್.
ஆசீர்வாதம் பண்றாங்க. காசு வாங்கிட்டாங்க, ஆசீர்வாதம் பண்றாங்க.
இல்ல, இல்ல, சஞ்சு, சஞ்சு பிளஸ் பண்றாங்க, இரு.
அவங்க பக்கத்துல குடுக்குறாங்க.
ಪ್ರಭು ಕ್ರಿಸ್ತರು ನಿಮ್ಮೊಡನೆ ಇರಲಿ. ಅಬ್ರಹಾಮ,
ಈ ಉಂಗುರ ಬದಲಾವಣೆ ಎಲ್ಲ ಆದಮೇಲೆ ಮಾಲೆ ಎಲ್ಲ ಚೇಂಜ್ ಮಾಡಿಕೊಂಡ್ರು. ಇದಾದಮೇಲೆ ಫೋಟೋ ತುಂಬ ತೆಗೆಸ್ಕೊತಾ ಇದ್ರು. ಆಮೇಲೆ ಊಟದ ಟೈಮು ಅಂತ ಎಲ್ಲ ಹೋಗೋಕೆ ಹೇಳಿದ್ರು ಅಂದ್ಬಿಟ್ಟು ಎಲ್ಲರೂ ಕ್ಯೂ ನಿಂತ್ಬಿಟ್ಟಿದ್ರು ಅಂತ ಆಮೇಲೆ ನಾವು ಹೋಗಿ ಹಿಂದೆ ನಿಂತ್ಕೊಂಡು ಊಟ ಎಲ್ಲ ಮಾಡೋ ತನಕ ನಾನು ವೀಡಿಯೋ ಆಗಲಿಲ್ಲ ಫ್ರೆಂಡ್ಸ್. ಯಾಕಂದರೆ ಹೇಳಿದ್ದೀನಲ್ವ, ನಮ್ಮ ಮನೇಲೆಲ್ಲ ಕೇಳ್ತಾನೆ ಇರ್ತಾರೆ, ಏನಕ್ಕೆ ವೀಡಿಯೋ ತೆಗಿತಾ ಇದೆಯಾ, ಏನಕ್ಕೆ ವೀಡಿಯೋ ತೆಗಿತಾ ಇದೆಯಾ ಅಂತ. ಅದರಿಂದ ತೆಗಿಯೋಕ್ಕಾಗಲಿಲ್ಲ. ಆಮೇಲೆ ಹಿಂದೆ ನೋಡಿ ಅಲ್ಲೇ ಊಟದ ಅರೇಂಜ್ಮೆಂಟ್ ಎಲ್ಲ ಮಾಡಿದರು ಫ್ರೆಂಡ್ಸ್. ಇದ್ರದ್ದು ಕಂಟಿನ್ಯೂ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ ಫ್ರೆಂಡ್ಸ್, ಯಾಕಂದರೆ ಇದೇ ಲಾಂಗ್ ಆಗ್ತಾಯಿತ್ತು. ಅದರಿಂದ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ like, comment, share, please subscribe ಮಾಡೋದನ್ನ ಮಾತ್ರ ಮರಿಬೇಡಿ. Thank you for watching. Bye.